ಶಾಸಕರಿಗಾಗಿ ಮಳೆಯಲ್ಲಿಯೇ ಧರಣಿ ಸತ್ಯಾಗ್ರಹ ನಡೆಸಿದ ಹಾಸ್ಟೆಲ್ ನೌಕರರು. ಪಟ್ಟಣದಲ್ಲಿ ಜುಲೈ 8ರಂದು ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಹೊರಗುತ್ತಿಗೆ ನೌಕರರು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಹಡಗಲಿ ತಾಲೂಕಿನ ಶಾಸ್ತ್ರಿಗಳ ಸರ್ಕಲ್ ಹತ್ತಿರ ಪ್ರತಿಭಟನೆ ನಡೆಸಿದ್ದಾರೆ. ಶಾಸಕರಾದ ಕೃಷ್ಣ ನಾಯ್ಕ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಸುಮಾರು 2 ಗಂಟೆ ಕಾದರೂ ಸಹ ಬಾರದೇ ಇದ್ದಾಗ ಧರಣಿ ಸತ್ಯಾಗ್ರಹ ಪ್ರಾರಂಭಿಸಲಾಯಿತು. ಅದೇ ಸಮಯಕ್ಕೆ ಭಾರೀ ಮಳೆ ಪ್ರಾರಂಭವಾಗಿ ಜನರ ಓಡಾಟ ಅಸ್ತವ್ಯಸ್ತವಾಯಿತು. ಆದರೆ ಧರಣಿ ಸತ್ಯಾಗ್ರಹ ನಡೆಯುತ್ತಿದ್ದ ಹಾಸ್ಟೆಲ್ ನೌಕರರು ಮಳೆಯಲ್ಲಿಯೇ ಕುಳಿತು ಹೋರಾಟ ಮುಂದುವರೆಸಿದ್ದಾರೆ. ಇದನ್ನ ಗಮನಿಸಿದ ಪೊಲೀಸರು ಶಾಸಕರಿಗೆ ವಿಷಯ ತಿಳಿಸಿದ್ದಾರೆ. ಹೋರಾಟದ ಗಂಭೀರತೆಯನ್ನ ತಿಳಿದು ಶಾಸಕರು ಮಳೆಯಲ್ಲಿಯೇ ಹೋರಾಟದ ಸ್ಥಳಕ್ಕೆ ಬಂದು ಮನವಿ ಪತ್ರ ಸ್ವೀಕರಿಸಿ ಇದೇ ತಿಂಗಳ Bangalore ಇನಲ್ಲಿ ನಡೆಯುವ ವಿಧಾನಸಭೆ ಅಧಿವೇಶನದಲ್ಲಿ ಹಾಸ್ಟೆಲ್ ನೌಕರರ ಬೇಡಿಕೆಗಳ ಬಗ್ಗೆ ಮಾತನಾಡುವುದಾಗಿ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೊಂದಿಗೂ ಸಹ ಮಾತನಾಡಿ ಬೇಡಿಕೆಗಳ ಈಡೇರಿಕೆಗೆ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಭರವಸೆ ನೀಡಿದ್ದಾರೆ. ಮೊದಲ ಸಲ ತಮ್ಮ ಊರಿನಲ್ಲಿ ಮಳೆಯಲ್ಲಿಯೇ ಹೋರಾಟ ನಡೆಸಿ ಶಾಸಕರನ್ನೇ ಹೋರಾಟದ ಸ್ಥಳಕ್ಕೆ ಬರುವಂತೆ ಮಾಡಿದ ತಮ್ಮ ಹೋರಾಟದ ಶಕ್ತಿಯನ್ನ ಮೆಲುಕು ಹಾಕುತ್ತಾ ಮಳೆಯ ನೀರಿನಿಂದ ಒದ್ದೆಯಾದ ಬಟ್ಟೆಯಲ್ಲೇ ಮನೆ ಕಡೆ ಹೊರಟ ಹಾಸ್ಟೆಲ್ ನೌಕರರನ್ನ ಮತ್ತು ಸಹಕಾರ ನೀಡಿದ ಮಾಧ್ಯಮ ಮಿತ್ರರನ್ನ ಹಾಗೂ ಪೊಲೀಸ್ ಇಲಾಖೆಯವರಿಗೆ ಜಿಲ್ಲಾ ಸಮಿತಿ ತನ್ನ ಅಭಿನಂದನೆಯನ್ನ ಸಲ್ಲಿಸಿತು. ಹೋರಾಟದಲ್ಲಿ ಜಿಲ್ಲಾ ಸಮಿತಿಯ ಪರವಾಗಿ ಮರಡಿ ಜಂಬಯ್ಯ ನಾಯ್ಕ, ನಾಗು ನಾಯ್ಕ, ಉಮಾ ಮಹೇಶ್ವರ, ಸೂರ್ಯನಾರಾಯಣ ಹಾಗೂ ತಾಲೂಕು ಅಧ್ಯಕ್ಷ ಶರಣಪ್ಪ ನೇತೃತ್ವ ವಹಿಸಿ. ವರದಿ ವಂದೇ ಮಾತರಂ, ವಿಜಿ ವೃಷಭೇಂದ್ರ.